ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪೂಜ್ಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಕೂತಿರುವಂತಹ ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಜನಾಂಗದವರಿಗೆಲ್ಲರಿಗೂ ಸಹ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ, ಇವತ್ತಿನ ವಿಚಾರಗೋಷ್ಠಿಯಲ್ಲಿ ಈಗಾಗಲೇ ಗುರುಮೂರ್ತಿ ಸರ್ ಅವರು ಮಾತಾಡಿರುವ ಹಾಗೆ ಅಲೆಮಾರಿ ಜನಾಂಗದ ಬದುಕಿನ ಬಗ್ಗೆ ಅವರು ಆಲ್ರೆಡಿ ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಾನು ಈಗ ಅಲೆಮಾರಿ ಜನಾಂಗಗಳ ಒಂದು ಭವಿಷ್ಯದ ಚಿಂತನೆಯ ಬಗ್ಗೆ ನಾನು ಮಾತಾಡೋದಿಕ್ಕೆ ಇಷ್ಟಪಡ್ತೇನೆ. ಆದ್ರೆ ಈ ವಿಷಯವನ್ನೇ ನೀವು ಹೆಚ್ಚಾಗಿ ತಿಳ್ಕೊಬೇಕಾಗಿರುವಂತಹ ಜನರು ಇಲ್ಲಿ ಇಲ್ಲ. ಆದ್ರೂ ಕೂಡ ಇರುವಂತಹ ಜನರಿಗೆ ಸಹ ನಾನು ಕೆಲವೊಂದು ವಿಚಾರಗಳನ್ನ ಹೇಳೋದಿಕ್ಕೆ ಇಷ್ಟಪಡ್ತೇನೆ. ಆ ಮೂಲತಃ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದವರು ಹಿಂದೆ ಅರವತ್ತು ಹಾಗೂ ಎಪ್ಪತ್ತು ವರ್ಷಗಳ ಇಂಚೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬೇರೆ ಬೇರೆ ರಾಜ್ಯಗಳ ಮುಖಾಂತರ ಬಂದು ಇಲ್ಲಿ ನೆಲೆ ಊರಿ ಇಂದಿಗೆ ಅವರ ಪೀಳಿಗೆ ಮುಂದುವರ್ಕೊಂಡು ಹೋಗಿದೆ. ಹಾಗೂ ಇವತ್ತಿನ ಮಟ್ಟಿಗೆ ಈ ಒಂದು ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ ಕ್ಷೇತ್ರ ಎಷ್ಟೋ ಒಂದು ವಿಷಯಗಳಲ್ಲಿ ಭಾರತ ದೇಶ ಅಭಿವೃದ್ಧಿ ಹೊಂದುತ್ತಿರುವ ದೇಶ ಅಂತೇಳಿ ನಾವು ಮಾತಾಡ್ತೇವೆ. ಆದ್ರೆ ಎಲ್ಲೋ ಒಂದು ಕಡೆ ಭಾರತ ದೇಶ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಆ ಒಂದು ದೇಶದ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಒಂದು ಮೂಲಭೂತ ಸೌಕರ್ಯಗಳನ್ನ ಕೊಡುವುದರ ಮುಖಾಂತರ ನಾವು ಭಾರತ ದೇಶ ಅಭಿವೃದ್ಧಿ ಆಗೋದಿಕ್ಕೆ ಸಾಧ್ಯ ಅಂತೇಳಿ ಹೇಳ್ಬೋದು. ಇಲ್ಲಿ ಈಗ ಆಲ್ರೆಡಿ ಬೆಳಗ್ಗಿನ ಕಾರ್ಯಕ್ರಮ, ಉದ್ಘಾಟನಾ ಕಾರ್ಯಕ್ರಮಗಳಲ್ಲಿ ತುಂಬಾ ಜನ ವ್ಯಕ್ತಿಗಳು ಸಹ ಸರ್ಕಾರದ ಸವಲತ್ತುಗಳನ್ನ ಪಡ್ಕೊಳ್ಳುವ ಒಂದು ಬಗ್ಗೆ ಮಾತಾಡಿದ್ರು. ಹಾ ನಾನು ಈಗ ನಿಮಗೆ ಕೆಲವು ಸರ್ಕಾರದ ಸವಲತ್ತುಗಳು ಅಲೆಮಾರಿ ಜನಾಂಗಕ್ಕೆ ಯಾವ್ಯಾವ ಇದಾವೆ ಅನ್ನೋಂಥದ್ರ ಬಗ್ಗೆ ಒಂದೆರಡು ವಿಷಯಗಳನ್ನ ಹೇಳೋದಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಒಂದು ಭಾರತ ಸರ್ಕಾರ National Commission for Denotified Tribes ಅನ್ನುವಂತಹ ಒಂದು ವಿಷಯವಾಗಿ ಎರಡ್ ಸಾವಿರದ ಹದಿನಾಲ್ಕರ ಫೆಬ್ರವರಿಯಲ್ಲಿ ಒಂದು ರಿಪೋರ್ಟ್ ಅನ್ನ ವರದಿ ಮಾಡುತ್ತೆ. ಸೊ ಭಾರತ ಸರ್ಕಾರ ಅಥವಾ ನಮ್ಮ ಕರ್ನಾಟಕ ರಾಜ್ಯ ಸುಮ್ಮನೆ ಕೂತಿಲ್ಲ. ಅಲೆಮಾರಿ ಮತ್ತು ಅಲೆ ಅರೆಮಾರಿ ಜನಾಂಗಗಳ ಒಂದು ವಿಚಾರವಾಗಿ ಒಂದು ಸಮೀಕ್ಷೆಯನ್ನ ನಡೆಸ್ತಾರೆ. ಈ ಒಂದು ಸಮೀಕ್ಷೆಯ ವರದಿ ಅನ್ನುವಂಥದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ ಬರುತ್ತೆ. ನೋಡಿ, ನಾಲ್ಕು ವರ್ಷಗಳ ಕಾಲ ಅವ್ರಿಗೆ ಬೇಕಾಯ್ತು. ಎಲ್ಲಿದ್ದಾರೆ ಅಲೆಮಾರಿಗಳು ಹುಡ್ಕೋದಿಕ್ಕೇನೆ ನಾಲ್ಕು ವರ್ಷಗಳ ಕಾಲ ಅವರಿಗೆ ಬೇಕಾಯ್ತು. ನಾಲ್ಕು ವರ್ಷಗಳ ನಂತರ ಒಂದು ವರದಿ ರೆಡಿ ಆಗತ್ತೆ. ಈ ಒಂದು ವರದಿಯ ಪ್ರಕಾರ ನಮ್ಮ ಭಾರತದಲ್ಲಿ ಸಾವಿರದ ಇನ್ನೂರ ಅರವತ್ತೆರಡು ಅಲೆಮಾರಿ ಜನಾಂಗಗಳಿದಾವೆ ಅಂತೇಳಿ ನಾವು ಹೇಳ್ಬೋದು. ಸೊ ನೋಡಿ, ಇಲ್ಲೇ ವಿಷಯ ಗೊತ್ತಾಗ್ತಾ ಇದೆ. ನಾಲ್ಕು ಸಾವಿರ ಜಾತಿ ಉಪಜಾತಿಗಳು ಇರುವಂತ ನಮ್ಮ ಭಾರತ ದೇಶದಲ್ಲಿ ಸಾವಿರದ ಇನ್ನೂರ ಅರವತ್ತೆರಡು ಅಲೆಮಾರಿಗಳಿದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಅವರ ಜನಸಂಖ್ಯೆಯ ಪ್ರಮಾಣವೂ ಹೆಚ್ಚಿದೆ, ಆದ್ರೆ ಮೂಲಭೂತ ಸೌಕರ್ಯಗಳೇ ಇಲ್ಲ.
ಸೊ ಇದು ಒಂದು ಎಲ್ಲೋ ಒಂದ್ ಕಡೆ ರೋಚಕವಾದಂತ ವಿಷಯ ಅಂತಾನೆ ನಾವು ಹೇಳ್ಬೋದು. ಹಾಗೆ ಈ ಒಂದು ಸಾವಿರದ ಇನ್ನೂರ ಅರವತ್ತೆರಡು ಏನು ಅಲೆಮಾರಿ ಜನಾಂಗಗಳಿದಾರಲ್ಲ, ಆ ಒಂದು ರಾಜ್ಯದ ರಾಜ್ಯ ವಿಷಯವಾಗಿ ಒಂದು ಪಟ್ಟಿಯನ್ನ ರೆಡಿ ಮಾಡ್ತಾರೆ. ನಮ್ಮ ಕರ್ನಾಟಕನೇ ಅತಿ ಮೊದಲನೇ ಸ್ಥಾನದಲ್ಲಿರುವಂತದ್ದು ಅಲೆಮಾರಿ ಮತ್ತು ಅಲೆಮಾರಿ ಜನಾಂಗದಲ್ಲಿ ನಮ್ಮ ಕರ್ನಾಟಕ ರಾಜ್ಯನೇ ಮೊಟ್ಟ ಮೊದಲನೇ ಸ್ಥಾನದಲ್ಲಿರುವಂತದ್ದು. ಇದು ಎರಡ್ ಸಾವಿರದ ಇಪ್ಪತ್ತೆರಡು ಕರೋನಾ ಬಂದಾದ್ಮೇಲೆ ಈ ಒಂದು ವರದಿ ಅನ್ನುವಂಥದ್ದು ರೆಡಿ ಆಗತ್ತೆ. ಈ ಎರಡ್ ಸಾವಿರದ ಇಪ್ಪತ್ತೆರಡ ಅನ್ವಯ ನಮ್ಮ ಸರ್ಕಾರ ಏನ್ ಮಾಡುತ್ತೆ, ಒಂದು ಸೀಡ್ ಅನ್ನುವಂತಹ ಒಂದು ಪ್ರೋಗ್ರಾಮ್ ಅನ್ನ ಹಮ್ಮಿಕೊಳ್ಳುತ್ತೆ, ರಾಷ್ಟ್ರ ಮಟ್ಟದ್ದು. ಸೀಡ್ ಅಂತ ಹೇಳಿದ್ರೆ scheme for empowerment of economically D N Ts ಅಂತೇಳಿ ಕರಿತೇವೆ, ಇದು ಇಂಗ್ಲಿಷಲ್ಲಿ ಇದೆ. ಸೊ ಏನಪ್ಪಾ ಈ ಸೀಡ್ ಅನ್ನುವಂಥ ಪ್ರೋಗ್ರಾಮ್ ಅಂತ ಹೇಳಿದ್ರೆ, ಆರ್ಥಿಕವಾಗಿ ಹಿಂದುಳಿದಿರುವಂತಹ ಅಲೆಮಾರಿ ಜನಾಂಗದವರನ್ನ ಗುರುತಿಸಿ ಅವರಿಗೆ ಅವರ ಒಂದು ಕುಟುಂಬಕ್ಕೆ ಎರಡೂವರೆ ಲಕ್ಷ ರೂಪಾಯಿಗಳು ಒಂದು ಕುಟುಂಬಕ್ಕೆ ದಾನ ಕೊಡಬೇಕು ಅಂತ ರಾಷ್ಟ್ರ ಸರ್ಕಾರ ಹಮ್ಮಿಕೊಂಡಿತ್ತು. ಆದ್ರೆ ಇಲ್ಲಿ ಎಷ್ಟೋ ಜನರಿಗೆ ಆ ವಿಷಯನೂ ಗೊತ್ತಿಲ್ಲ, ಅದು ತಲುಪೂ ಇಲ್ಲ. ಇದು ನನಗೆ ಹೆಂಗ್ ಗೊತ್ತಾಯ್ತು ಅಂತ ಹೇಳಿದ್ರೆ, ನಾನು ಮೂಲತಃ ನಿಜವಾಗ್ಲೂ ಅಲೆಮಾರಿ ಜನಾಂಗದಿಂದ ಬಂದವಳಲ್ಲ, ನಾನು ಒಬ್ಬ ಬೇರೆ ಸಮುದಾಯ. ಸೊ ನನಗೆ ಯಾವುದೇ ಒಂದು ವಿಷಯ ಗೊತ್ತಿಲ್ದಲೇ ಇರುವಂತಹ ವ್ಯಕ್ತಿ. ಸೊ ನಾನು ಯಾಕೆ ಈ ಅಲೆಮಾರಿ ಜನಾಂಗವನ್ನ ಆಯ್ಕೆ ಮಾಡ್ಕೊಂಡೆ ಅಂತ ಹೇಳಿದ್ರೆ, ನಾನು ಪಿ ಎಚ್ ಡಿ ಮಾಡುವಂತಹ ಸಂದರ್ಭದಲ್ಲಿ ನಾನು ಒಮ್ಮೆ ನಾಯಕನಟ್ಟಿ ಹತ್ರ ಹೋಗಿದ್ದೆ. ಅಲ್ಲಿ ಹೆಂದೇವ್ರಳ್ಳಿ ಅನ್ನುವಂತಹ ಒಂದು ಗ್ರಾಮಕ್ಕೆ ನಾನು ನಮ್ಮ ತಂದೆಯವ್ರ ಜೊತೆಗೆ ಹೋದಾಗ ಈಗ್ಲೂ ಕೂಡ ಟೆಂಟ್ ಹಾಕೊಂಡು ಜೀವನ ಮಾಡುವಂತಹ ಸ್ಥಿತಿಯನ್ನ ನೋಡಿದಾಗ ನನಗೆ ಅದು ಒಂದು ಆ, ತುಂಬಾನೇ ಎಲ್ಲೋ ಒಂಥರ ರೋಚಕೀಯವಾಗಿ ಅನಿಸ್ತು. ಯಾಕೆ ಅಂತ ಹೇಳಿದ್ರೆ, ನಾನು ಬೆಳೆದ್ ಬಂದಿರೋದು ಅಂತದ್ದು ಸಿಟಿ ವಾತಾವರಣದಲ್ಲಿ, ಬೆಂಗಳೂರಲ್ಲಿರುವಂತದ್ದು, ಮಾಲು, ಒಂದ್ ಕಡೆ ಫಿಲಮು, ಈ ರೀತಿಯಾಗಿ ಬೆಳೆದ್ ಬಂದಂತ ಹುಡುಗಿಗೆ ಈಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ಟೆಂಟ್ ಹಾಕೊಂಡು ಒಂದು ಶೌಚಾಲಯ ಇಲ್ಲ ರೀ ಹೆಣ್ಮಕ್ಳಿಗೆ. ಸೊ ಒಂದು ತಿಂಗಳಲ್ಲಿ ಅವರು ರಜೆ ದಿನಗಳಲ್ಲಿ ಅವರು ಮುಟ್ಟಾದಂತ ಸಂದರ್ಭದಲ್ಲಿ ಆ ಒಂದು ಶುಚಿತ್ವವನ್ನ ಕಾಪಾಡ್ಕೊಳ್ಳೋದಕ್ಕೆ ಒಂದು ಶೌಚಾಲಯನೂ ಇಲ್ದಂತ ಸ್ಥಿತಿಯಲ್ಲಿ ಬದುಕ್ತಾ ಇದಾರಲ್ಲ. ಸೊ ಇಂಥ ಅಲೆಮಾರಿ ಜನಾಂಗಗಳ ಬಗ್ಗೆ, ಅದರಲ್ಲೂ ಸ್ಪೆಷಲಿ ನಾನು ಜೋಗಿ ಮಹಿಳೆಯರ ಬಗ್ಗೆ ಅಧ್ಯಯನ ಮಾಡಿ ನನ್ನ ಪಿ ಎಚ್ ಡಿ ಇಂದ ಒಂದು ಬುಕ್, ಒಂದು ಥೀಸಿಸ್ ಕೂಡ ರೆಡಿ ಆಯ್ತು. ಈ ಒಂದು ಅಧ್ಯಯನಕ್ಕೆ ನಾನು ನಾಲ್ಕು ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೆ. ಆ, ನಾಲ್ಕು ಜಿ ಜಿಲ್ಲೆಗಳಲ್ಲಿ ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ ಹಾಗೂ ಬಳ್ಳಾರಿ, ವಿಜಯನಗರ ಜಿಲ್ಲೆಯನ್ನ ನಾನು ಆಯ್ಕೆ ಮಾಡ್ಕೊಂಡಿದ್ದೆ. ಆ ನಾಲ್ಕು ಜಿಲ್ಲೆಗಳಲ್ಲಿ ನಾನೂರು ಜೋಗಿ ಮಹಿಳೆಯರನ್ನ ನಾನು ಪರ್ಟಿಕ್ಯುಲರ್ ಆಗಿ ಹೋಗ್ಬಿಟ್ಟು ಒಬ್ರೊಬ್ರನ್ನೇ ಅಧ್ಯಯನ ಮಾಡಿ ನಾನು ಅಲ್ಲಿಂದ ಬಂದಂತಹ ಮಾಹಿತಿಯನ್ನ ಇಟ್ಕೊಂಡು ನಾನು ಪಿ ಎಚ್ ಡಿಯನ್ನ ಮುಗಿಸ್ಕೊಂಡೆ. ಇದು ಗೋವಾ ಯೂನಿವರ್ಸಿಟಿಗೆ ಹೋಗಿತ್ತು. ಗೋವಾ ಯೂನಿವರ್ಸಿಟಿಯಿಂದ ಕರೆಕ್ಷನ್ ಆಗಿ ಮತ್ತೆ ವಾಪಸ್ ಬಂದ್ಮೇಲೆ ಅವರೊಂದು ಮಾತು ಹೇಳಿದ್ರು, ಈ ಹೆಸರುಗಳೇ ನಮಗೆ ಗೊತ್ತಿಲ್ವಲ್ಲಮ್ಮ, ಎಲ್ಲಿದ್ದಾರೆ ಇವರು ಅಂತ ಕೇಳಿದ್ರು. ಸೊ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ನಾವಿಲ್ಲಿ ಪ್ರೋಗ್ರಾಮ್ ಮಾಡ್ತಿದೀವಿ, ಇಷ್ಟು ರಾಜ್ಯ ಮಟ್ಟದ ಪ್ರೋಗ್ರಾಮ್ ಮಾಡ್ತಿದೀವಿ ಅಂತಂದ್ರೆ ಎಷ್ಟೋ ಜನರಿಗೆ ಇಂಥ ಅಲೆಮಾರಿ ಹೆಸರುಗಳೇ ಗೊತ್ತಿಲ್ಲ. ನಾನು ಸಹ ಯಾವ್ದೋ ಒಂದು ಅಧ್ಯಯನ ಮಾಡಿದೀನಿ, ಇದ್ರಲ್ಲಿ ಜೋಗಿ ಮಾಡಿದೀನಿ, ಇನ್ನು ಉಳ್ಕಿದಂತ ಇದ್ದು ನಾನು ಈ ಪಾಂಪ್ಲೆಟ್ ನೋಡಿದ್ಮೇಲೆ ನನಗೂ ಗೊತ್ತಾಗಿದ್ದು ಎಷ್ಟೋ ಅಲೆಮಾರಿ ಜನಾಂಗಗಳ ಹೆಸರಿದಾವೆ ಅನ್ನುವಂಥದ್ದು. ಸೊ ಹಾಗಾಗಿ ಸಮಾಜದಲ್ಲಿ ಏನು ಈ ಪ್ರಬಲ ಜಾತಿಗಳು ಅನ್ನುವಂಥದ್ದು ಏನಿದೆಯಲ್ಲ, ಆ ಪ್ರಬಲ ಜಾತಿಗಳ ಹೆಸರೇ ಎಲ್ಲ ಕಡೆ ಬರ್ತಾ ಇದೆ. ಆದ್ರೆ ಅಲೆಮಾರಿ ಮತ್ತು ಅಲೆ ಅಲೆಮಾರಿ ಜನಾಂಗಗಳು ಅವ್ರು ನಿಜಕ್ಕೂ ಕೂಡ ಸಾಂಸ್ಕೃತಿಕ ಹಾಗೂ ಐತಿಹಾಸಿಕ ಪರಂಪರೆಯನ್ನ ಕೂಡ ಅವ್ರು ಎಲ್ಲೋ ಒಂದ್ ಕಡೆ ಹಿಂದುಳಿದಿರೋಂಥದ್ದು ನಮಗೆ ತುಂಬಾನೇ ಬೇಜಾರಾಗ್ತಾ ಇದೆ ಅಂತೇಳಿ ನಾನು ಹೇಳ್ಬೋದು. ಸೊ ನಾನು ಇದ್ರಲ್ಲಿ ಯಾಕೆ ಅಂತ ಹೇಳಿದ್ರೆ, ನಾನು ಎರಡು ಆರ್ಟಿಕಲ್ ಕೂಡ ನಾನು ಪಬ್ಲಿಷ್ ಮಾಡಿದ್ದೀನಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ. ಆದ್ರೆ ಅದನ್ನು ಓದುವಂತಹ ಒಂದು ಜನಾಂಗ ಅಲೆಮಾರಿ ಜನಾಂಗಗಳು ಯಾರೂ ಇಲ್ಲ. ಇದು ಒಂದು ರೋಚನೀಯವಾದಂತ ವಿಷಯ. ಸೊ ನಾನು ಎರಡು ಆರ್ಟಿಕಲ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಪಬ್ಲಿಷ್ ಮಾಡಿದ್ದೀನಿ. ಸೊ ಅದೇ ರೀತಿಯಾಗಿ ಲಾಸ್ಟ್ ಇಯರ್ ಡಿಸೆಂಬರ್ ಅಲ್ಲಿ ವೆಲ್ಲೂರಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಸಮಾಜಶಾಸ್ತ್ರ ವೇದಿಕೆಯ ಒಂದು ಸಮ್ಮೇಳನ ನಡೆಯುತ್ತೆ. ಆ ಸಮ್ಮೇಳನದಲ್ಲಿ ನಾನು ಈ ಅಲೆಮಾರಿ ಜನಾಂಗಗಳ ಆರೋಗ್ಯದ ಸ್ಥಿತಿಗಳ ಬಗ್ಗೆನೂ ಕೂಡ ನಾನು ಅಲ್ಲಿ ಹೇಳ್ತೀನಿ. ಆ ಒಂದು ಪೇಪರ್ ಬೆಸ್ಟ್ ಪೇಪರ್ ಆಗಿ ನನಗೆ ಅಲ್ಲಿ ಪ್ರೈಸ್ ಬಂದಿದ್ದು ಕೂಡ ಉಂಟು. ಸೊ ಹೀಗೆ ಈ ಒಂದು ಅಲೆಮಾರಿ ಜನಾಂಗದಿಂದ ನನಗೆ ಒಂದು ಪದವಿಯೂ ಸಿಕ್ಕಿದೆ. ಅದ್ರ ನನ್ನ ಒಂದು ಸ್ವಾರ್ಥನೂ ಇದ್ರಲ್ಲಿದೆ. ಅದ್ರ ಜೊತೆಲಿ ಅಲೆಮಾರಿ ಜನಾಂಗಗಳನ್ನು ಗುರುತಿಸುವಂಥದ್ದು ಇಲ್ಲಿ ನನ್ನ ಆಗುವಂತಹ ಒಂದು ಪ್ರಯತ್ನ ಅಂತೇಳಿ ನಾನು ಹೇಳ್ಬೋದು. ಇವು ಅಲೆಮಾರಿ ಜನಾಂಗಗಳಿಂದ ನನಗೊಂದು ಪದವಿ ಸಿಕ್ಕಿದೆ, ನನ್ನ ಹೆಸರಿನ ಮುಂದೆ ಡಾಕ್ಟರೇಟ್ ಕೂಡ ಆಗಿದೆ. ಅದ್ರ ಜೊತೆಯಲ್ಲಿ ಈ ಒಂದು ಅಲೆಮಾರಿ ಜನಾಂಗದವರು ಕೂಡ ಇಂದಿಗೂ ಕೂಡ ಅವರು ಇನ್ನೂ ಎಲ್ಲೋ ಒಂದ್ ಕಡೆ ಕಟ್ಟ ಕಡೆಯದಾಗಿರುವಂತದ್ದು ತುಂಬಾನೇ ರೋಚಕೀಯವಾದಂತ ವಿಷಯ. ಇವರು ಕೂಡ ಸಾಂಸ್ಕೃತಿಕವಾಗಿ ಇವರು ಕೂಡ ಮೇಲ್ ಬರ್ಬೇಕು, ಅವ್ರು ಸಾಂಸ್ಕೃತಿಕವಾಗಿ ಮೇಲ್ ಬರ್ಬೇಕು ಅಂತ ಹೇಳಿದ್ರೆ ನಾವು ಮೊಟ್ಟ ಮೊದಲನೇದಾಗಿ ಅವರ ಸಂಸ್ಕೃತಿಗಳನ್ನ ಗುರುತಿಸಿ ಅದನ್ನೊಂದು ಕೈಪಿಡಿ ಮಾಡಿ ಅದನ್ನ ನಾವು ರಾಜ್ಯ ಸರ್ಕಾರಕ್ಕೆ ಕೊಡ್ಬೇಕು. ಅದ್ರ ಜೊತೆಲಿ ಅವರು ಶಿಕ್ಷಣ, ಇವತ್ತಿಗೂ ಕೂಡ ಎಷ್ಟೋ ಅಲೆಮಾರಿ ಜನಾಂಗಗಳಲ್ಲಿ ಗಂಡ್ಮಕ್ಳು ಸೇರಿ ಹೆಣ್ಮಕ್ಳು ಸೇರಿ ಪ್ರಾಥಮಿಕ ಹಂತದ ಶಿಕ್ಷಣವನ್ನ ಪಡೆದವರು ಇಲ್ಲ, ಸೈನ್ ಮಾಡಕ್ ಬರಲ್ಲ ಎಷ್ಟೋ ಕೊಂದ್ ಜನರಿಗೆ. ಇದು ತುಂಬಾನೇ ಎಲ್ಲೋ ಒಂದ್ ಕಡೆ ಆ ತುಂಬಾ ಒಂದು ಕೆಳ ಹಂತದ ವ್ಯವಸ್ಥೆ ಅಂತೇಳಿ ನಾನು ಹೇಳ್ತೀನಿ. ಸವಲತ್ತುಗಳಿದೆ, ಆದ್ರೆ ಅದನ್ನು ಉಪಯೋಗಿಸ್ಕೊಳ್ಳುವಂತ ಮನೋಭಾವ ಇಲ್ಲ. ಮೊಟ್ಟ ಮೊದಲನೇದಾಗಿ ಸವಲತ್ತುಗಳನ್ನ ಉಪಯೋಗಿಸ್ಕೊಳ್ಳೋಕೆ ಮುಂದೆ ಬರ್ತಾ ಇಲ್ಲ. ಸೊ ಹಾಗಾಗಿ ನಮ್ಮ ರಾಜ್ಯ ಮತ್ತು ರಾಷ್ಟ್ರ ಸರ್ಕಾರದಲ್ಲಿ ಹದಿನಾಲ್ಕು ಡಿಪಾರ್ಟ್ಮೆಂಟ್ಸ್ ಮಾಡಿದ್ದಾರೆ ಅಲೆಮಾರಿ ಮತ್ತು ಅಲೆ ಅರೆಮಾರಿಗೆ. ಯಾರಿಗಾದ್ರೂ ಗೊತ್ತಿದೆಯಾ? ಯಾರಿಗೂ ಗೊತ್ತಿಲ್ಲ. ಅದರಿಂದ ಅನೇಕ ಒಂದು ವ್ಯವಸ್ಥೆನೂ ಮಾಡಿದ್ದಾರೆ. ಗಂಡ್ ಮಕ್ಳಿಗೆ I I T ಮಾಡೋದಕ್ಕೆ ಅವರೆಲ್ಲ ಮಾಡಿರೋರ್ಗೆ ಹೆಣ್ಮಕ್ಳಿಗೆ ಹೊಲಿಗೆ ಯಂತ್ರ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಉಪಯೋಗಿಸ್ಕೊಳ್ಳೋರು ಯಾರೂ ಇಲ್ಲ. ಉಪಯೋಗಿಸ್ಕೊಳ್ಳೋಕೆ ಅವ್ರ ತಂದೆ ತಾಯಿನೂ ಎಲ್ಲೋ ಒಂದ್ ಕಡೆ ಹಿಂದುಳಿದಿದ್ದಾರೆ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ನಾನು ಏನ್ ಹೇಳ್ತೀನಿ ಅಂದ್ರೆ, ನಾನು ಬೇರೆ ಸಮುದಾಯದವಳಾಗಿ ನಾನು ನಿಜವಾಗ್ಲೂ ಹೇಳ್ತೀನಿ, ನಾನೊಂದು ಮೇಲ್ ಸಮುದಾಯದಿಂದ ಬಂದವಳು, ನನಗೆ ಯಾವ ನೋವು ಗೊತ್ತಿಲ್ಲ. ಸೊ ನಾನು ಆ ಸಮುದಾಯದಿಂದ ಬಂದು ಇಲ್ಲಿ ನೋಡಿದಾಗ ನನಗೆ ಅಯ್ಯೋ ಅನ್ಸ್ದಾಗ, ಅದೇ ಸಮುದಾಯದವರು, ಅದೇ ಸಮುದಾಯದ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ತಮ್ಮದೇ ಒಂದು ಅಧ್ಯಯನವನ್ನ ಮಾಡಿ ಪಿ ಎಚ್ ಡಿಯನ್ನ ಮಾಡಿ ಬುಕ್ಕುಗಳನ್ನು ಹೊಮ್ಮಿಸೋದ್ರ ಮುಖಾಂತರ ಅವ್ರ ಹೋರಾಟವನ್ನ ಅವರೇ ಮಾಡ್ಬೇಕ್ರಿ. ಇವತ್ತಿನ ದಿನದಲ್ಲಿ ಯಾರು ಕೂಡ ಬೇರೆಯವ್ರು ಬಂದ್ಬಿಟ್ಟು ನಿಮ್ಮನ್ನ ಉದ್ಧಾರ ಮಾಡಲ್ಲ, ನಮ್ಮನ್ನ ನಾವೇ ಉದ್ಧಾರ ಮಾಡ್ಕೋಬೇಕು ಅಂತ ಹೇಳಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಇಷ್ಟೆಲ್ಲ ಮಾತಾಡಕ್ಕೆ ನನಗೆ ಇದು ಮೊಟ್ಟ ಮೊದಲನೇ ಸ್ಟೇಜ್ ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥದ್ದು. ಸೊ ನನಗೆ ಪ್ರತಾಪ್ ಜೋಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಈ ಒಂದು ಆ ಜೋಗಿ ಸಮುದಾಯದವರು ನನಗೆ ತುಂಬಾ ಅಂದ್ರೆ ತುಂಬಾನೇ ನನಗೆ ಪ್ರೋತ್ಸಾಹ ನೀಡಿದ್ರು. ಯಾಕೆ ಅಂತ ಹೇಳಿದ್ರೆ, ಕೆಲವೊಂದು ಸಮಯ ಸಮು ಸಮುದಾಯದವರು ಯಾರೋ ಒಬ್ರು ಪಿ ಎಚ್ ಡಿ ಮಾಡಕ್ ಬರ್ತಾರೆ ಅಥವಾ ಯಾರೋ ಒಬ್ರು ಬರ್ತಾರೆ ಅಂದ್ರೆ ಮಾಹಿತಿನೇ ಕೊಡಲ್ಲ. ಕೆಲವೊಬ್ರು ಇವ್ರು ಏನೋಕೋ ಬಂದ್ಬಿಟ್ಟಿದ್ದಾರೆ, ನಮ್ಮಿಂದ ಏನೋ ಕಸ್ಕೊಂಡ್ ಹೋಗ್ ಏನೋ ಕಸ್ಕೊಂಡ್ ಹೋಗಲ್ಲ, ನಿಮ್ಮಿಂದ ನಿಜವಾಗ್ಲೂ ಒಳ್ಳೆ ವಿಷಯಗಳನ್ನ ತಗೊಂಡು ಆ ಒಂದು ಬುಕ್ ಅನ್ನ ಮಾಡಿ ಸರ್ಕಾರ ಕೊಡೋದ್ರಿಂದ ಬಜೆಟ್ ಮಂಡನೆ ಆಗುವಂತ ಸಮಯದಲ್ಲಿ ನಿಜವಾಗ್ಲೂ ಅದು ಉಪಯೋಗಕ್ಕೆ ಬರುತ್ತೆ. ಸೊ ನೀವು ಪ್ರೋತ್ಸಾಹ ಮಾಡಿ ಇದೇ ರೀತಿಯಾಗಿ ನಿಮ್ಮಲ್ಲಿರುವಂತಹ ವ್ಯಕ್ತಿಗಳಿಗೆ ಉನ್ನತ ಶಿಕ್ಷಣವನ್ನ ನೀಡಿ, ನಿಮ್ಮ ಸಮುದಾಯದವರು ಶಿಕ್ಷಣವಂತರಾದಾಗ ಮಾತ್ರ ನೀವು ನಿಮಗೆ ಬೇಕಾದಂತ ಸವಲತ್ತುಗಳನ್ನ ಪಡ್ಕೋಬಹುದು. ರಾಜಕೀಯವಾಗಿ ಕೇವಲ ಒಂದು ಪರ್ಸೆಂಟ್ ಅಥವಾ ಎರಡು ಪರ್ಸೆಂಟ್ ಇದ್ದೀರಾ ಅಷ್ಟೇ. ಸೊ ನೀವು ರಾಜಕೀಯವಾಗಿಯೂ ಸಹ ಮುಂದೆ ಬರಬೇಕು. ಇವತ್ತಿನ ಕಾಲದಲ್ಲಿ ನಾವ್ ಏನೇ ಸಾಧಿಸ್ಕೋಬೇಕು ಅಂದ್ರೂ ರಾಜಕೀಯವಾಗಿ ಮಾತ್ರ ಸಾಧಿಸ್ಕೊಳಕ್ ಸಾಧ್ಯ. ನಮ್ಮ ಹತ್ರ ದುಡ್ಡಿರ್ಬೋದು, ಏನೇ ಸಂಸ್ಕೃತಿ ಇರ್ಬೋದು, ತುಂಬಾ ಜಾಣರಾಗಿರ್ಬೋದು, ಆದ್ರೆ ಪವರ್ ಅನ್ನೋದು ಬೇಕೇ ಬೇಕಾಗುತ್ತೆ. ಅಧಿಕಾರ ಇದ್ದಾಗ ಮಾತ್ರ ನಮ್ಮನ್ ಬೇಕಾಗಿರುವಂತದ್ದನ್ನ ನಾವು ಪಡ್ಕೋಬೇಕಾಗತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ರಾಜಕೀಯವಾಗಿ ಇಷ್ಟು ಜನ ಇದ್ದೀರಾ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಇಷ್ಟು ಕರ್ನಾಟಕ ರಾಜ್ಯದಲ್ಲಿ ಅಲೆಮಾರಿ ಜನಾಂಗಗಳನ್ನೇ ರಾಜಕೀಯವಾಗಿ ಜಾಸ್ತಿ ಇದ್ದಾರೆ ಅಂತಂದ್ಮೇಲೆ ನೀವೇ ಒಂದು ಒಕ್ಕೂಟ ಮಾಡಿ ನಿಮ್ಮಲ್ಲಿರುವಂತ ಒಬ್ಬ ನಾಯಕನನ್ನೇ ನಿಲ್ಸಿ, ನೀವೇ ಗೆಲ್ಸಿ, ಅವ್ರ ಮುಖಾಂತರನೇ ನಿಮಗೆ ಬೇಕಾದಂತ ಸವಲತ್ತುಗಳನ್ನ ಪಡ್ಕೋಬಹುದು. ಸೊ ಇದು ನನ್ನ ಭವಿಷ್ಯದ ಚಿಂತನೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಸೊ ಇಷ್ಟೆಲ್ಲ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಂಡಂತಹ ಈ ವೇದಿಕೆಗೂ ಹಾಗೂ ನಿಮ್ಮೆಲ್ಲ ಅಲೆಮಾರಿ ಜನಾಂಗದವರಿಗೂ ಕೂಡ ನಾನು ನಮಸ್ಕಾರ ಹೇಳಿ ನಾನೊಂದೆರಡು ಮಾತುಗಳನ್ನ ಮುಗಿಸೋದಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಮೇಲ್ ಸಮಾಜದಲ್ಲಿ ಇದ್ದು ಕೂಡ ಅತಿ ಹಿಂದುಳಿದ ಸಮಾಜಗಳ ಅಧ್ಯಯನ ಮಾಡಿ, ಜೋಗಿ ಸಮುದಾಯದ ಕುರಿತು ನಾಲ್ಕು ಜಿಲ್ಲೆಗಳ ಸಮಗ್ರ ಅಧ್ಯಯನ ಮಾಡಿ ಕುವೆಂಪು ವಿಶ್ವವಿದ್ಯಾಲಯದ ಪಿ ಎಚ್ ಡಿ ಪಡೆದಿರುವಂತಹ ಡಾಕ್ಟರ್ ವಿಮೋಚನಾರವರಿಗೆ ಅನಂತ ಧನ್ಯವಾದಗಳು. ಅವರಂತೆ ಮುಂದಿನ ದಿನಗಳಲ್ಲಿ ನಮ್ಮ ಅಲೆಮಾರಿಗಳ ಕೂಗಾಗಿ ಇನ್ನೂ ಅನೇಕ ಪ್ರಬಂಧಗಳು ನಿಮ್ಮಿಂದ ಬರಲಿ ಅನ್ನುವಂಥ ಸದಾಶಯದೊಂದಿಗೆ ಈಗ ಇದೀಗ ತಾನೇ ವಿಷಯ ಮಂಡನೆ ಮಾಡಿರುವಂತ ಇನ್ನೊಂದು ಮಾತಾ ಮಾತಾಡ್ರಿ.
ಸೊ ಈಗ ಆಲ್ರೆಡಿ ಹೇಳಿದ್ರು ರವೀಂದ್ರ ಶೆಟ್ಟಿ ಅವರು ಯಾರೋ ಒಬ್ಬ ವಿದ್ಯಾರ್ಥಿಯನ್ನ ತಗೊಂಡ್ಬಿಟ್ಟು ಅವರಿಗೆ ಓದಿಸಿದ್ದಾರೆ ಅಂತ ಹೇಳಿ. ಸೊ ನಾನು ಕೂಡ ನಿಮ್ಮ ಅಲೆಮಾರಿ ಜನಾಂಗದಲ್ಲಿ ಈ ವರ್ಷ ಎಸ್ ಎಸ್ ಎಲ್ ಸಿಯಲ್ಲಿ ಅತ್ಯುನ್ನತ ಬರೆದಂತಹ ವಿದ್ಯಾರ್ಥಿಗೆ ಐದು ಸಾವಿರ ನಗದು ಬಹುಮಾನ ಕೊಡೋದಕ್ಕೆ ಇಚ್ಛೆ ಪಡ್ತೇನೆ.
ಮೇಡಮ್ ಅವರ, ಅದು ಯಾವ ಜಿಲ್ಲೆಗೆ ಸೀಮಿತ, ಏನು ಇಡೀ ರಾಜ್ಯಾದ್ಯಂತ ಕೊಡ್ತಿರೋ ಹೆಂಗೋ?
ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ನಾನು ಕೊಡೋದಕ್ಕೆ ಇಷ್ಟಪಡ್ತೇನೆ.
ಹಾ, ನಿಮ್ಮ ಜಿಲ್ಲೆ.
ಸೊ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದೊಳಗೆ ಬರುವಂತಹ ವಿದ್ಯಾರ್ಥಿ ಯಾರು ಒಬ್ಬ ವ್ಯಕ್ತಿ ಅಥವಾ ಇಬ್ರು ಶೇರ್ ಮಾಡ್ಕೊಂಡ್ರು ಓಕೆ, ಯಾರು ಅದನ್ನ ಉನ್ನತವಾಗಿ ಹೈಯೆಸ್ಟ್ ಮಾರ್ಕ್ಸ್ ಅನ್ನ ತೆಗಿತಾರೋ ಅವರಿಗೆ ನನ್ನ ಪರವಾಗಿ ನಾನು ಐದು ಸಾವಿರ ನಗದು ಬಹುಮಾನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಈ ಬಹುಮಾನವನ್ನ ನಾನು ನೀವು ಮುಂದಿನ ವರ್ಷ ಮಾಡುವಂತಹ ರಾಜ್ಯ ಮಟ್ಟದ ಅಲೆಮಾರಿ ಮತ್ತು ಅಲೆಮಾರಿ ಜನಾಂಗದ ಒಂದು ಈ ಒಂದು ಕಲೋತ್ಸವ ಕಾರ್ಯಕ್ರಮದಲ್ಲಿ ಹುಬ್ಳಿಯಲ್ಲಿ ಮಾಡ್ತೀನಿ. ನನಗೂ ತುಂಬಾ ಇಷ್ಟ ಇದೆ ಹುಬ್ಳಿ ಬರೋದಕ್ಕೆ. ಸೊ ನಾನು ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಆ ಮಗುಗೆ ನಾನು ಕೊಡೋದಕ್ಕೆ ಇಷ್ಟಪಡ್ತೇನೆ ಅಂತ ಹೇಳೋದಕ್ಕೆ ಬಯಸ್ತೇನೆ. Thank you.
Thank you. ನಾವು ಇಡೀ ಜಿಲ್ಲೆ ಇಡೀ ರಾಜ್ಯಾದ್ಯಂತ ಕೊಡ್ತಾರಂತ ಮಾಡಿದ್ವಿ ಮೇಡಮ್ ಅವ್ರು. ಇರ್ಲಿ, ಮುಂದಿನ ದಿನಗಳಲ್ಲಿ ನಮ್ಮ ಈ ಪ್ರಥಮ ಸ್ಟೇಜ್ನಿಂದ ನೀವು ಉನ್ನತ ಶ್ರೇಣಿಯಲ್ಲಿ ಉನ್ನತ ಒಂದು ಹುದ್ದೆಗೆ ಏನಾದ್ರು ಈ ರೀತಿ ಆದಲ್ಲಿ ನಮ್ಮ ರಾಜ್ಯ ಮಟ್ಟದ ಅಲೆಮಾರಿ ಸಮುದಾಯದ ಬಂಧುಗಳಿಗೆ ಏನಾದರೂ ನೀವು ಮಾಡಲೇಬೇಕನ್ನೋ ಒಂದು ಸದಾಶಯದೊಂದಿಗೆ ಅವರಿಗೆ ಧನ್ಯವಾದ ಹೇಳ್ತಾ, ಈಗ ಇದೀಗ ತಾನೇ ವಿಷಯ ಮಂಡನೆ ಮಾಡಿರುವಂತ ಶ್ರೀ ಗುರುಮೂರ್ತಿ ಸರ್ ಮತ್ತು ಡಾಕ್ಟರ್ ವಿಮೋಚನೆ ಮೇಡಮ್ ಅವರಿಗೆ ನಮ್ಮ ಒಕ್ಕೂಟದಿಂದ ಒಂದು ಗೌರವ ಸಮರ್ಪಣೆ ನೆನಪಿನ ಕಾಣಿಕೆ ನೀಡುವ ಮೂಲಕ ಅವರಿಗೆ ಗೌರವಿಸುವ ಕಾರ್ಯ ನಮ್ಮ ಒಕ್ಕೂಟದಿಂದ ಮಾಡಬೇಕಂತೇಳಿ ಅವರಲ್ಲಿ ಕೋರ್ತಾ ಇದ್ದೇನೆ. ಇದೀಗ ತಾನೇ ವಿಚಾರಗೋಷ್ಠಿಯಲ್ಲಿ ಪಾಲ್ಗೊಂಡು ಬದುಕು ಮತ್ತು ಬದುಕು ಕುರಿತು ಶ್ರೀ ಗುರುಮೂರ್ತಿಯವರು ವಿಷಯ ಮಂಡನೆ ಮಾಡಿದರು. ಜೊತೆಗೆ ಭವಿಷ್ಯದ ಚಿಂತನೆಗಳ ಕುರಿತು ಡಾಕ್ಟರ್ ವಿಮೋಚನಾ ಮೇಡಮ್ ಅವರು ತಮ್ಮ ವಿಷಯ ಪ್ರಸ್ತಾಪ ಮಾಡಿದರು. ಇವರೀರ್ವರಿಗೆ ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ಅವರ ಮೇಡಮ್ ಅವರ ತಂದೆಯವರು ಕೂಡ ಭಾಗಿಯಾಗಬೇಕು, ಯಾಕೆಂದ್ರೆ ಅವರಿಂದ ಮೇಡಮ್ ಅವರ ಪರಿಚಯ ಆಯಿತು. ಹೀಗಾಗಿ ದಯವಿಟ್ಟು ವೇದಿಕೆ ಮೇಲೆ ಡಾಕ್ಟರ್ ವಿಮೋಚನಾ ಮೇಡಮ್ ಅವರ ತಂದೆಯವರು ಕೂಡ ಆಗಮಿಸಿ ಆ ಒಂದು ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕಂತ ಅವರಲ್ಲಿ ಕೋರ್ತಾ ಇದ್ದೇನೆ.